ಎಲ್ರಿಗೂ ನಮಸ್ತೆ, ಎಕ್ಸಲೆಂಟ್ ಮಾರ್ನಿಂಗ್. ಇವತ್ತಿನ ಒಂದು ಮಾರ್ನಿಂಗ್ ಕ್ಲಾಸಿಗೆ ಎಲ್ರಿಗೂ ಕೂಡ welcome ಮಾಡ್ಕೊಳ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಸಬ್ಜೆಕ್ಟ್ ಆಲ್ರೆಡಿ ನಿಮಗೆ ಗೊತ್ತಿದೆ, ಗೋಲ್ ಸೆಟ್ ನ ಹೇಗ್ ಮಾಡುವಂಥದ್ದು, ಗೋಲ್ ಸೆಟ್ ಮಾಡ್ಕೊಂಡು ನಾವ್ ಅನ್ಕೊಂಡಂತಹ ಕನಸುಗಳನ್ನ ಹೇಗ್ ನನಸು ಮಾಡ್ಕೊಳ್ಳೋದು ಅನ್ನೋ ಒಂದು ವಿಚಾರವಾಗಿ ನಾವು ಕಲಿತಾ ಇದ್ದೀವಿ. ಆಲ್ರೆಡಿ ಎರಡು ಕ್ಲಾಸ್ ಈ ಒಂದು ವಿಚಾರಕ್ಕೆ ಕಂಪ್ಲೀಟ್ ಮಾಡ್ಕೊಂಡಿದೀವಿ. ಇದು ಮೂರನೇ ಕ್ಲಾಸ್ ಅಂಡ್ ಕೊನೆಯ class related to goal setting. ಏನೇನ್ ಕಲ್ತಿದೀವಿ ಅದನ್ನ ನಾವು ನೋಡೋದಾದ್ರೆ, ಒಂದು ಕೆಲಸವನ್ನ ನಾವು ಕೈಗೆ ತಗೊಂಡಿದೀವಿ ಅಂತಂದ್ರೆ ಅದ್ರಲ್ಲಿ ನಾವು ಯಶಸ್ಸನ್ನ ಕಾಣ್ಬೇಕು ಅಂದ್ರೆ ಅದರ ಒಂದು ಕಡೆ ಮಾತ್ರ ನಾವು ಫೋಕಸ್ ಮಾಡ್ಬೇಕು. ಅವಾಗ ಮಾತ್ರ ಅದ್ರಲ್ಲಿ ನಾವು ಗೆಲ್ಲೋದಕ್ ಸಾಧ್ಯ, ಸಾಧನೆ ಮಾಡೋದಕ್ ಸಾಧ್ಯ. ಸೊ ಅದನ್ನ ನಾವು ಬಿಡಿಸಿ ನಾವ್ ಹೇಳೋದಾದ್ರೆ follow one course until successful ಅಂತ ಹೇಳ್ತೀವಿ. ಒಂದು ಕೆಲಸವನ್ನ ನಾವು ಕಂಪ್ಲೀಟ್ ಮಾಡುವವರೆಗೂ, ಯಶಸ್ವಿ ಮಾಡುವವರೆಗೂ ನಾವು ಅದ್ರ ಕಡೆನೇ ಗಮನ ಹರಿಸ್ಬೇಕು, ಅದನ್ನೇ ಫಾಲೋ ಮಾಡ್ಬೇಕು, ಅದನ್ನೇ ನಾವು ಫೋಕಸ್ ಅಂತ ಹೇಳ್ತೀವಿ. ಅದಕ್ಕೆ ಒಂದು ಸ್ಟೋರಿಯನ್ನು ಕೂಡ ನಾವು ತಿಳ್ಕೊಂಡಿದ್ವಿ. ದ್ರೋಣಾಚಾರ್ಯರು ಮತ್ತೆ ಅರ್ಜುನರ ಒಂದು ಸ್ಟೋರಿ. ನಿನ್ಗಲ್ಲಿ ಏನ್ ಕಾಣ್ತಾ ಇದೆ ಅಂತ ಕೇಳಿದಾಗ ಅರ್ಜುನ ಓನ್ಲಿ ಆ ಪಕ್ಷಿಯ ಕಣ್ ಮಾತ್ರ ಕಾಣ್ತಾ ಇದೆ ಅಂತ ಹೇಳ್ತಾರೆ. ಅಷ್ಟು ಫೋಕಸ್ಡ್ ಇರ್ತಾರೆ ಅವರು. ಆ ತರ ನಾವು ಮಾಡ್ತಿರೋ ಕೆಲ್ಸದ ಕಡೆ ಮಾತ್ರ ಫೋಕಸ್ ಮಾಡಿದಾಗ ನಾವ್ ಅನ್ಕೊಂಡಂತ ಕೆಲಸವನ್ನ ಯಶಸ್ವಿಯಾಗಿ ಕಂಪ್ಲೀಟ್ ಮಾಡೋದಕ್ಕೆ ಸಾಧ್ಯ. ಅಂಡ್ ಗುರಿಯನ್ನ ಯಾಕೆ ಇಟ್ಕೊಳ್ಬೇಕು, ಅದರ ಪ್ರಾಮುಖ್ಯತೆ ಏನು ಅನ್ನೋದನ್ನು ಕೂಡ ನಾವು ತಿಳ್ಕೊಂಡಿದ್ವಿ. ಹೇಗೆ ಸೂರ್ಯನ ಬೆಳಕು ಮತ್ತೆ ಭೂತ ಕನ್ನಡಿಯನ್ನ ಒಂದು ಪೇಪರಿಗೆ ಒಂದು ಕಡೆ ಫೋಕಸ್ ಮಾಡೋದು ಹೇಗೆ ಒಂದು ಬೆಂಕಿ ಅಲ್ಲಿ ನಾವು ಕಾಣೋದಕ್ಕೆ ಸಾಧ್ಯ, ಆ ತರ ನಾವು ಫೋಕಸ್ಡ್ ಆಗಿದ್ದಾಗ ರಿಸಲ್ಟ್ ನೋಡೋದಕ್ಕೆ ಸಾಧ್ಯ. So importance of goal setting ತಿಳ್ಕೊಂಡಿದ್ವಿ.
ಅಂಡ್ ನೆಕ್ಸ್ಟ್ ಪಾಯಿಂಟ್, ಒಂದು ಡ್ರೀಮಿಗೂ ಒಂದು ಗೋಲಿಗೂ ಇರುವಂತ difference. Dream and goal both are same ಅಂತ ತುಂಬಾ ಜನ ಅನ್ಕೊಂಡಿರ್ತಾರೆ. ಕನಸು ಅಂಡ್ ಗುರಿ ಎರಡು ಒಂದೇನೆ ಅಂತ ಹೇಳಿ. ಬಟ್ ಆಕ್ಚುಲಿ ಅವೆರಡು ಒಂದಲ್ಲ, ಬೇರೆ ಬೇರೆ. ಕನಸು ಒಂದು ಗುರಿ ಆಗೋದಕ್ಕೆ ಯಾವಾಗ ಸಾಧ್ಯ ಅಂತ ಅಂದ್ರೆ ಅದಕ್ಕೆ ಒಂದು ಡೆಡ್ ಲೈನ್ ಇರ್ಬೇಕು. ಇಂಥ ದಿನ ನಾನು ಅದನ್ನ ಪಡಿತೀನಿ ಅಂತ ಯಾವಾಗ ನಾವು ಒಂದು ಕನಸಿಗೆ ಡೆಡ್ ಲೈನ್ ಇಡ್ತೀವಿ, ಅದು ಗುರಿಯಾಗಿ ಕನ್ವರ್ಟ್ ಆಗುತ್ತೆ. ವಿತೌಟ್ ಡೆಡ್ ಲೈನ್ ಒಂದು ಕನಸು ಗುರಿ ಆಗೋದಕ್ಕೆ ಸಾಧ್ಯತೆ ಇಲ್ಲ, ಕನಸಾಗೇನೆ ಉಳಿಯುತ್ತೆ. ಸೊ ಯಾವುದೇ ಕನಸಾಗ್ಲಿ ಆ ಕನಸನ್ನ ನನಸು ಮಾಡ್ಕೊಳ್ಳೋದಕ್ಕೆ ಮೂರೇ ಸ್ಟೆಪ್ ಇರುವಂತದ್ದು. ಒಂದು, ಆ ಕನಸನ್ನ ಗೋಲ್ ಆಗಿ ಕನ್ವರ್ಟ್ ಮಾಡ್ಬೇಕು, ಆ ಕನಸಿಗೆ ಒಂದು ಡೆಡ್ ಲೈನ್ ಇಡಬೇಕು. ಅದ್ರ ನಂತರ ಅದಕ್ಕೆ ಪ್ಲಾನಿಂಗ್ ಮಾಡ್ಬೇಕು, ಅದನ್ನ ಪಡೆಯೋದಕ್ಕೆ, ಅದನ್ನ ಅಚೀವ್ ಮಾಡೋದಕ್ಕೆ ಏನೇನ್ ಮಾಡ್ಬೇಕು ಅನ್ನೋ ಒಂದು ಪ್ಲಾನಿಂಗ್ ಮಾಡ್ಕೋಬೇಕು. ಅಂಡ್ ಮೂರನೇದು, ಆ ಪ್ಲಾನಿಂಗ್ ತಕ್ಕಾಗೆ ಕೆಲಸ ಮಾಡ್ಬೇಕು. ಈ ಮೂರೇ ಸ್ಟೆಪ್ಸ್ ನಾವು ಫಾಲೋ ಮಾಡಿದ್ದೆ ಆಯ್ತು ಅಂದ್ರೆ ಯಾವುದೇ ಕೆಲಸ ಆಗ್ಲಿ ಆ ಕೆಲಸವನ್ನು ನಾವು ನನಸು ಮಾಡ್ಕೊಳ್ಳೋದಕ್ಕೆ ಸಾಧ್ಯತೆ ಇದೆ ಅನ್ನೋದನ್ನ ನಾವು ತಿಳ್ಕೊಳ್ಬೇಕಾಗತ್ತೆ. ಸೊ ಅದನ್ನೇ ನಾನು ಇಲ್ಲಿ ನಿಮಗೆ ಕನ್ನಡದಲ್ಲಿ ಅಪ್ಡೇಟ್ ಮಾಡಿರುವಂತದ್ದು. ಹೆಚ್ಚಿನ ಜನರು ಕನಸುಗಳನ್ನೇ ಯಾಕೆ ಇಟ್ಕೊಳ್ಳಲ್ಲ ಅನ್ನೋ ಒಂದು ವಿಚಾರವಾಗಿಯೂ ಕೂಡ ನಾವು ನಿನ್ನೆ ಕ್ಲಾಸ್ನಲ್ಲಿ ಕಲ್ತಿದ್ವಿ. ಒಂದು, ಅವರಿಗೆ ನನ್ನ ಕೈಲಿ ಏನೂ ಆಗಲ್ಲ ಅನ್ನೋ ಒಂದು ಮನಸ್ಥಿತಿ ಇದ್ದಾಗ ಅವ್ರು ಗುರಿಗಳನ್ನ ಇಟ್ಕೊಳ್ಳಲ್ಲ. ಫೇಲ್ ಆಗ್ತೀನಿ ಅನ್ನೋ ಒಂದು ಭಯ, ರಿಜೆಕ್ಷನ್ ಆಗುತ್ತೆ ಅನ್ನೋ ಒಂದು ಭಯ, ಟೈಮ್ ವೇಸ್ಟ್ ಮಾಡ್ತಾ ಇರ್ತಾರೆ, ಬರ್ನಿಂಗ್ ಡಿಸೈರ್ ಇರಲ್ಲ, ಸೆಲ್ಫ್ ಕಾನ್ಫಿಡೆನ್ಸ್ ಇರಲ್ಲ. ಗುರಿಗಳನ್ನ ಇಡೋದ್ರಿಂದ ಹೇಗ್ ನಾವು ಅದನ್ನ ಈಸಿಯಾಗಿ ಪಡಿಬೋದು ಅನ್ನೋ ಒಂದು ಗೋಲ್ ಸೆಟ್ಟಿಂಗ್ ಮಹತ್ವ ಗೊತ್ತಿರಲ್ಲ. ಈ ತರದ ಟ್ರೈನಿಂಗ್ ಅವ್ರಿಗೆ ಆಗಿರಲ್ಲ. ಅಂಡ್ ಹೇಗೆ ಗುರಿಯನ್ನ ಇಟ್ಕೊಳ್ಬೇಕು ಅನ್ನೋ ಒಂದು ವಿಚಾರವಾಗಿ ಒಂದು ಐಡಿಯಾ ಇರಲ್ಲ. ಸೊ ಹಾಗಾಗಿ ತುಂಬಾ ಜನ ಗುರಿಯನ್ನ ಇಟ್ಕೊಳ್ಳಲ್ಲ. ಅಂಡ್ ಒಂದು ಗುರಿಯನ್ನ ಇಡುವಂತ ವಿಚಾರದಲ್ಲಿ ಹೇಗೆ ನಾವು ಒಂದು ಸಿಸ್ಟಮ್ನ ಫಾಲೋ ಮಾಡ್ಬೇಕು, ಆ ಸಿಸ್ಟಮ್ನ ನಾವು ನಿನ್ನೆ ಕ್ಲಾಸ್ನಲ್ಲಿ ತಿಳ್ಕೊಂಡಿದೀವಿ. ಹೇಗೆ ಒಂದು ಟ್ರೈನ್ ಟಿಕೆಟ್ನ ಬುಕ್ ಮಾಡುವಾಗ ನಾನಾ ಹಂತಗಳಿದಾವೆ. ಒಂದು, ಎಲ್ಲಿ ಹತ್ತಾ ಇದೀವಿ, ಎಲ್ಲಿಗೆ ಇಳಿಬೇಕು, ಯಾವ ಡೇಟ್ ಅಲ್ಲಿ ನಾವು ಟ್ರೈನ್ ಟಿಕೆಟ್ನ ಬುಕ್ ಮಾಡಬೇಕು, ಟೈಮಿಂಗ್ಸ್ ಏನು, ಜನರಲ್ ಸ್ಲೀಪರಾ, 3 ACನ, 2 ACನ ಅಂಡ್ ಅಮೌಂಟ್, ಇಷ್ಟನ್ನು ಫೈನಲ್ ಮಾಡಿದ ನಂತರ ಯಾರ ಹೆಸರಲ್ಲಿ ಟಿಕೆಟ್ ಬುಕ್ ಆಗ್ಬೇಕು ಅನ್ನೋದು ಕೂಡ ಇಂಪಾರ್ಟೆಂಟ್. ಸೊ ನೇಮ್ ಅಂಡ್ ಅವ್ರ ಏಜ್ ಇಷ್ಟು ಫೈನಲ್ ಆದಾಗ ಒಂದು ಟ್ರೈನ್ ಟಿಕೆಟ್ ನಿಮಗೆ ಸಿಗೋದಕ್ಕೆ ಸಾಧ್ಯ. ಅದೇ ತರ ಗೋಲ್ ಸೆಟ್ಟಿಂಗು ಕೂಡ ಸ್ಮಾರ್ಟ್ ಇದ್ದಾಗ ಮಾತ್ರ ನಿಮ್ಮ ಕನಸುಗಳು ನನಸಾಗೋದಕ್ಕೆ ಸಾಧ್ಯ.
ಆ ಕನಸುಗಳು ಗುರಿಗಳಾಗಿ ಫಸ್ಟ್ ಕನ್ವರ್ಟ್ ಮಾಡಿ, ಆ ಗುರಿ ಸ್ಮಾರ್ಟ್ ಇರಬೇಕು. ಸೊ ಇಲ್ಲಿವರೆಗೆ ನಾವೇನ್ ತಿಳ್ಕೊಂಡಿದ್ವಿ, ಒಂದು ಕನಸು ಕನಸಾಗೆ ಉಳ್ಕೊಳ್ಳುತ್ತೆ, ಅದು ಗುರಿ ಆಗ್ಲಿಲ್ಲ ಅಂತ ಅಂದ್ರೆ. ಸೊ ಬರೀ ಗುರಿ ಆದ್ರೆ ಸಾಕಾಗಲ್ಲ, ಸ್ಮಾರ್ಟ್ ಗುರಿಯನ್ನಾಗಿ ನೀವು ಬದಲಾವಣೆ ಮಾಡ್ಬೇಕು ನಿಮ್ಮ ಕನಸನ್ನ. ಸ್ಮಾರ್ಟ್ ಅಂದ್ರೆ ಏನು? ಎಸ್ ಅಂದ್ರೆ ಸ್ಪೆಸಿಫಿಕ್, ಎಂ ಅಂದ್ರೆ ಮೆಜರಬಲ್, ಎ ಅಂದ್ರೆ ಅಚೀವಬಲ್, ಆರ್ ಅಂದ್ರೆ relevant or realistic, T ಅಂದ್ರೆ ಟೈಮ್ ಬೌಂಡ್. ನಿಮ್ಮ ಕನಸಿಗೆ ಇಷ್ಟು ಪಾಯಿಂಟ್ಸ್ ಗಳನ್ನ ಕನೆಕ್ಟ್ ಮಾಡಿದ್ರೆ ಆ ಕನಸು ಸ್ಮಾರ್ಟ್ ಆಗತ್ತೆ. ಎಸ್ ಅಂತ ಅಂದ್ರೆ ಸ್ಪೆಸಿಫಿಕ್. ಒಂದು ಕನಸು ಯಾವಾಗ ನಿರ್ದಿಷ್ಟವಾಗಿರುತ್ತೆ ಅಥವಾ ಆ ಒಂದು ಗುರಿ ನಿರ್ದಿಷ್ಟವಾಗಿರುತ್ತೆ, ಅದು ಈಸಿ ಆಗತ್ತೆ ಅಚೀವ್ ಮಾಡೋದಕ್ಕೆ. ಸೊ ಆ ನಿರ್ದಿಷ್ಟ ಗುರಿಗೆ ಒಂದು ಫಾರ್ಮುಲಾ ನಾನು ನಿಮ್ಗೆ ಹೇಳ್ಕೊಟ್ಟಿದ್ದೆ. ಅಂಡ್ ಆ ಫಾರ್ಮುಲಾದ ಮೇಲೆ ನಿಮ್ಮ ಕನಸುಗಳನ್ನ ಪಟ್ಟಿ ಮಾಡಿ ನನಗೆ ವಾಟ್ಸಪ್ ಮಾಡಿ ಅಂತಲೂ ಕೂಡ ಹೇಳಿದ್ದೆ. ತುಂಬಾ ಜನರು ವಾಟ್ಸಪ್ ಮಾಡಿದ್ರು. ಕಲಾ ಮೇಡಮ್ ಆಗಿರ್ಬೋದು ಅಂಡ್ ಶಶಿಕುಮಾರ್ ಸರ್ ಆಗಿರ್ಬೋದು, ಅಂಡ್ ತುಂಬಾ ಜನರು ಲಿಸ್ಟ್ ಮಾಡಿ ಕಳ್ಸಿದ್ರು. ಕಂಗ್ರಾಚುಲೇಷನ್, ಕರೆಕ್ಟ್ ಆಗಿ ನೀವು ಲಿಸ್ಟ್ ಮಾಡಿದೀರಾ. ಅದೇ ತರನೇ ಗೋಲ್ನ ಸೆಟ್ಟಿಂಗ್ ಮಾಡಬೇಕು. ಫಾರ್ಮುಲಾ ಏನ್ ಹೇಳುತ್ತೆ? Product, brand, sub brand, price, colour. So ಈ ಒಂದು ಫಾರ್ಮುಲಾದ ಮೇಲೆ ನಿಮ್ಗೊಂದು ಬೈಕ್ ಬೇಕಾ ಅಂತ ಅನ್ಕೊಂಡ್ರೆ, ಸೊ TVS ಅಂತ ಅನ್ಕೊಳ್ಳಿ, ಅದರಲ್ಲಿ sub brand Ntorq, colour red and black, price ಬಂದು 1,10,000. ಸೊ ನೀವು ಒಂದು ಕಾರ್ ತಗೋಬೇಕು ಅಂತ ಅನ್ಕೊಂಡಿದ್ದೀರಾ, ಕಾರ್ ಅದರಲ್ಲಿ ನೀವು ಟಾಟಾ ಅನ್ನೋದನ್ನ ತಗೊಂಡ್ರೆ ಅದರಲ್ಲಿ ನೆಕ್ಸಾನ್ ಅನ್ನೋ ಸಬ್ ಬ್ರ್ಯಾಂಡ್ ನ ತಗೊಂಡಿದ್ದೀರಾ, ಕಲರ್ ಬಂದು ಬ್ಲೂ, ಪ್ರೈಸ್ ಬಂದು 9,39,990 rupees. And again mobile ಅಂತ ನೀವು ತಗೊಂಡ್ರೆ ಆಪಲ್ iPhone 15, ಅದರಲ್ಲಿ 128 GB, blue colour, 1,999, 1,999 ರೂಪಾಯಿ. ಈ ತರ ನೀವು ನಿಮ್ ಕನಸುಗಳನ್ನ ಪಟ್ಟಿ ಮಾಡ್ಬೇಕು ಅಂತೇಳಿ ನಾವು ನಿನ್ನೆ ಹೇಳಿದ್ವಿ. ಅವಾಗ ಮಾತ್ರ ಅದು ಒಂದು ನಿರ್ದಿಷ್ಟ ಗುರಿ ಆಗತ್ತೆ. ಅನಿರ್ದಿಷ್ಟ ಗುರಿಗಳಿಗೆ ಉದಾಹರಣೆ, ನಾನು ಬೈಕ್ ತಗೊಳ್ಬೇಕು, ಕಾರ್ ತಗೊಳ್ಬೇಕು, ಮೊಬೈಲ್ ತಗೊಳ್ಬೇಕು ಅನ್ನೋದಷ್ಟೇ ನಿಮ್ಮ ಕನಸುಗಳಾಗಿದ್ರೆ ಆ ಕನಸು ನನ್ಸಾಗಲ್ಲ. ಸ್ಪೆಸಿಫಿಕ್ ಇರಬೇಕು ನಮ್ಮ ಗೋಲ್ ಅಂಡ್ ಮೆಜರಬಲ್ ಇರಬೇಕು. ಒಂದು ಡೇಟ್ ಅಂತ ನಾವು ಪ್ಲಾನ್ ಮಾಡ್ಕೊಂಡಾಗ ಆ ಡೇಟಿಗೆ ಅದನ್ನ ನಾವು ಅಚೀವ್ ಮಾಡೋದಕ್ಕೆ ಸಾಧ್ಯತೆ ಇದೆಯಾ ಅನ್ನೋದನ್ನು ಕೂಡ ನಾವು ನೋಡ್ಬೇಕಾಗತ್ತೆ. ಆ ಮೆಜರಬಲ್ ಇಂದ ನಮಗೆ ಗೊತ್ತಾಗತ್ತೆ ಅದು ಅಚೀವಬಲ್ ಇಲ್ಲ ಅಚೀವ್ ಮಾಡೋದಕ್ಕೆ ಆಗಲ್ವಾ ಅಂತೇಳಿ. ಅಂಡ್ ನಾಲ್ಕನೇದು ರಿಲೆವೆಂಟ್ ಗೋಲ್ಸ್. ನಿಮ್ಮ ದೊಡ್ಡ ಗೋಲಿಗೆ ಈ ಸಣ್ಣ ಸಣ್ಣ ಗೋಲ್ಸ್ಗಳೆಲ್ಲವೂ ಕೂಡ ಕನೆಕ್ಟೆಡ್ ಇರಬೇಕು ಅಂಡ್ ರಿಯಲಿಸ್ಟಿಕ್ ಇರಬೇಕು. ನಿಜವಾದಂತ ಕನಸುಗಳನ್ನ ನಾವು ಇಟ್ಕೊಳ್ಬೇಕಾಗತ್ತೆ. ಐದನೇದು ಟೈಮ್ ಬೌಂಡ್. ಪ್ರತಿ ಒಂದು ಕನಸುಗಳಿಗೆ ಒಂದು ಡೇಟ್ ಇಡಬೇಕು, ಮಂತ್ ಇಡಬೇಕು, ಇಯರ್ ಇಡಬೇಕು, ಡೇಟ್, ಮಂತ್, ಇಯರ್. ಸೊ ಉದಾಹರಣೆಗೆ mobile iPhone, Apple iPhone phone, Apple iPhone 15 128 GB, blue colour, 1,999, 1,999 ರೂಪಾಯಿ, ಜನವರಿ 1, 2025.
ಸೊ ಇಷ್ಟು ನೀವು ಟೈಪ್ ಮಾಡಿದಾಗ ಅಥವಾ ಬರ್ದಾಗ ನಿಮ್ಮ ಡೈರಿಯಲ್ಲಿ ನಿಮ್ಮ ಕನಸು ಒಂದು ಸ್ಮಾರ್ಟ್ ಕನಸಾಗತ್ತೆ. ಅದಕ್ಕೆ ನಾವು ಹೇಳ್ತೀವಿ ಬಿ ಸ್ಮಾರ್ಟ್ ಅಂತೇಳಿ. ಏನೇ ಕನಸುಗಳನ್ನ ನೀವು ಇಟ್ಕೊಳ್ಳಿ, ಅದನ್ನ ಸ್ಮಾರ್ಟ್ ಗೋಲ್ ಆಗಿ ಕನ್ವರ್ಟ್ ಮಾಡೋದನ್ನ ಮರಿಬೇಡಿ. ಕ್ಲಿಯರ್? ಇಷ್ಟು ವಿಚಾರಗಳನ್ನ ನಾವು ನಿನ್ನೆ ಕ್ಲಾಸ್ನಲ್ಲಿ ಕಲ್ತ್ಕೊಂಡಿದೀವಿ. ಅಂಡ್ ಇದ್ರ ನಂತರ ಇನ್ನೊಂದು ಪಾಯಿಂಟ್ ಅನ್ನು ನಾನು ಆಡ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಮೂರು ಇಂಪಾರ್ಟೆಂಟ್ ಸ್ಟೆಪ್ ನಾನು ನಿಮ್ಗೆ ಹೇಳಿದೆ. ಯಾವುದೇ ಕನಸನ್ನ ನನಸು ಮಾಡ್ಕೊಳ್ಬೇಕು ಅಂತ ಅಂದ್ರೆ ಫಸ್ಟ್ ಸ್ಟೆಪ್ ಅದನ್ನ ನೀವು ಗುರಿಯಾಗಿ ಕನ್ವರ್ಟ್ ಮಾಡಿ. ಅದನ್ನ ಗುರಿಯಾಗಿ ಕನ್ವರ್ಟ್ ಮಾಡಿ. ಬರೀ ಗುರಿ ಅಲ್ಲ, ಸ್ಮಾರ್ಟ್ ಗುರಿ, ಸ್ಮಾರ್ಟ್ ಗುರಿಯನ್ನಾಗಿ ಕನ್ವರ್ಟ್ ಮಾಡಿ. ಸ್ಮಾರ್ಟ್ ಅಂದ್ರೆ ಏನು ಅಂತ ನಿಮ್ಗೆ ಗೊತ್ತಾಗಿದೆ. ಇದು ಮೊದಲನೇ ಸ್ಟೆಪ್. ಇನ್ನು ಸ್ಟೆಪ್ ನಂಬರ್ 2, ಆ ಸ್ಮಾರ್ಟ್ ಗುರಿಯನ್ನ ಅಚೀವ್ ಮಾಡೋದಕ್ಕೆ, ಅದನ್ನ ಪಡ್ಕೊಳ್ಳೋದಕ್ಕೆ ಏನೇನ್ ಪ್ಲಾನಿಂಗ್ ಮಾಡಬೇಕು. Step number 1, step number 2, step number 3, step number 4 ಏನೇನ್ ಮಾಡ್ಬೇಕು. ಸೊ ಈ ಒಂದು ಪ್ಲಾನಿಂಗ್ ಮಾಡ್ಕೊಳ್ಳಿ. ಅಂಡ್ ಮೂರನೇ ಇಂಪಾರ್ಟೆಂಟ್ ಸ್ಟೆಪ್, ಆ ಪ್ಲಾನಿಂಗ್ ತಕ್ಕಾಗಿ ಕೆಲಸ ಮಾಡುವಂಥದ್ದು every day. The secret of success is behind in your daily habits ಅನ್ನೋದನ್ನ ತಿಳ್ಕೊಂಡಿದ್ದೀರಾ. ನಮ್ಮ ಪ್ರತಿ ನಿತ್ಯದ ಕೆಲಸದಲ್ಲಿ ನಮ್ಮ ಯಶಸ್ಸು ಅಡಗಿರತ್ತೆ ಅಂತ ಹೇಳಿ ನಾವು ತಿಳ್ಕೊಂಡಿದೀವಿ. ಹಾಗಿರೋದ್ರಿಂದ ಏನ್ ನಾವು ಪ್ಲಾನಿಂಗ್ ಮಾಡಿರ್ತೀವಿ, ಆ ಕನಸನ್ನ ನನಸು ಮಾಡ್ಕೊಳ್ಳೋದಕ್ಕೆ ಒಂದು ಸ್ಮಾರ್ಟ್ ಗೋಲ್ ಆಗಿ ಮಾಡ್ಕೊಂಡಿರ್ತೀವಲ್ಲ, ಆ ಸ್ಮಾರ್ಟ್ ಗೋಲ್ ನ ಪಡ್ಕೊಳ್ಳೋದಕ್ಕೆ ಏನೇನೆಲ್ಲ ಪ್ಲಾನಿಂಗ್ಸ್ ಮಾಡ್ಕೊಂಡಿರ್ತೀವಿ, ಆ ಪ್ಲಾನಿಂಗ್ಸ್ ತಕ್ಕಂಗೆ ಎವ್ರಿ ಡೇ ಎಫರ್ಟ್ ಹಾಕಿ ಕೆಲಸ ಮಾಡುವಂಥದ್ದು. ಕ್ಲಿಯರ್? ಸೊ ಈ ಮೂರು ರೀತಿಯಲ್ಲಿ, ಮೂರು ಸ್ಟೆಪ್ಸ್ ಗಳಲ್ಲಿ ನಾವು ಫೋಕಸ್ ಮಾಡಿದ್ದಾಯ್ತು ಅಂದ್ರೆ, ಪ್ಲಾನ್ ಮಾಡ್ಕೊಂಡಿದ್ದಾಯ್ತು ಅಂದ್ರೆ, ಯಾವ ಕನಸುಗಳು ಕೂಡ ಕನಸುಗಳಾಗಿ ಉಳ್ಕೊಳ್ಳಲ್ಲ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು ಇದ್ರಲ್ಲಿ. ಕ್ಲಿಯರ್? ಸೊ ಇವಾಗ ವೆರಿ ಇಂಪಾರ್ಟೆಂಟ್ ವಿಚಾರವನ್ನ ನಾವು ಗಮನಿಸೋದಾದ್ರೆ ಇವತ್ತಿನ ಕ್ಲಾಸ್ನಲ್ಲಿ ಗೋಲ್ ಲಿಸ್ಟ್ ನ ನೀವು ಮಾಡ್ಬೇಕಾಗತ್ತೆ. ಇಷ್ಟು ದಿನ ಡ್ರೀಮ್ ಲಿಸ್ಟ್ ಮಾಡಿ ಅಂತೇಳಿ ಹೇಳಿರೋದನ್ನ ನೀವು ಕೇಳಿರ್ತೀರಾ. ಫಾರ್ the first time ಇವತ್ತು ನಿಮಗೆ ನಾನು ಅಪ್ಡೇಟ್ ಮಾಡ್ತಿರುವಂತದ್ದು ಗೋಲ್ ಲಿಸ್ಟ್ ಮಾಡಿ. ಡ್ರೀಮ್ ಲಿಸ್ಟ್ ಅಂಡ್ ಗೋಲ್ ಲಿಸ್ಟಿಗೂ ತುಂಬಾ ಡಿಫರೆನ್ಸ್ ಇದೆ. ಡ್ರೀಮ್ ಲಿಸ್ಟ್ ಅಂತ ಅಂದ್ರೆ ಅದು ಸ್ಮಾರ್ಟ್ ಆಗಿರ್ಲೇಬೇಕು ಅಂತೇಳಿ ಇಲ್ಲ. ಜಸ್ಟ್ ನಾನು ಒಂದು ಬೈಕ್ ತಗೊಳ್ತೀನಿ ಅನ್ನೋದು ಕೂಡ ಒಂದು ಡ್ರೀಮ್ ಆಗುತ್ತೆ, ಒಂದು ಕಾರ್ ತಗೊಳ್ತೀನಿ ಅನ್ನೋದು ಕೂಡ ಒಂದು ಡ್ರೀಮ್ ಆಗುತ್ತೆ. ಬಟ್ ನಾನು ಅದನ್ನೇ ಹೇಳ್ತಾ ಇಲ್ಲ. ನಾನು ಹೇಳ್ತಿರುವಂತದ್ದು ಗೋಲ್ ಲಿಸ್ಟ್ ಮಾಡಿ, ಅದು ಕೂಡ ಸ್ಮಾರ್ಟ್ ಗೋಲ್ ಲಿಸ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನಿಮ್ಮ ಕನಸು ಸ್ಮಾರ್ಟ್ ಆಗಿರ್ಲಿ, ಆ ಸ್ಮಾರ್ಟ್ ಗುರಿಯನ್ನ ಪಟ್ಟಿ ಮಾಡಿ. ಸೊ ಇವತ್ತಿನ ಕ್ಲಾಸ್ ಮುಗಿದ ತಕ್ಷಣನೇ, ಇವತ್ತು ಸ್ವಲ್ಪ ಬೇಗ ಕ್ಲಾಸ್ ನಾನು ಮುಗಿಸ್ತೀನಿ. ಸೊ ನಿಮ್ಮ ಸಮಯವನ್ನ ಸ್ಮಾರ್ಟ್ ಗೋಲನ್ನ ಪಟ್ಟಿ ಮಾಡೋದಕ್ಕೆ ಟೈಮ್ನ ಕೊಡಿ. ಸೊ ನಿಮ್ಮ ಜೀವನದಲ್ಲಿ ಏನೇನು ಸ್ಮಾರ್ಟ್ ಗೋಲ್ ಇದಾವೆ ಅವೆಲ್ಲವನ್ನು ಕೂಡ ಇವತ್ತು ಪಟ್ಟಿ ಮಾಡೋದಕ್ಕೆ ಟೈಮ್ನ ಕೊಡಿ ಅಂತ ಹೇಳ್ತಾ, ಅದರಲ್ಲಿ ಮೂರು ರೀತಿಯ ಸ್ಮಾರ್ಟ್ ಗೋಲ್ಸ್ನ ನೀವು ಪ್ಲಾನ್ ಮಾಡ್ಕೊಳ್ಬೇಕು. ಸೊ ಆ ಮೂರು ರೀತಿಯ ಯಾವ್ದ್ಯಾವ್ದು ಅಂದ್ರೆ, ಒಂದು short term goal, within 1 year ಅಲ್ಲಿ ನೀವು ಏನೇನೆಲ್ಲ ಕಂಪ್ಲೀಟ್ ಮಾಡೋದಕ್ಕೆ ಸಾಧ್ಯತೆ ಇದೆ ಗೋಲ್ಸ್ನ, ಅದನ್ನ ನೀವು ಶಾರ್ಟ್ ಟರ್ಮ್ ಗೋಲ್ಸ್ ನಲ್ಲಿ ಪಟ್ಟಿ ಮಾಡ್ಬೇಕಾಗತ್ತೆ. ಇನ್ನೊಂದು mid term goals, within 3 years ಅಲ್ಲಿ ನೀವು ಯಾವ್ದನ್ನೆಲ್ಲ ಕಂಪ್ಲೀಟ್ ಮಾಡೋದಕ್ಕೆ ಸಾಧ್ಯತೆ ಇದೆ ಅದನ್ನ ನೀವು ಈ ಒಂದು ಮೀಡಿಯಂ ಮಿಡ್ ಟರ್ಮ್ ಗೋಲ್ಸ್ ನಲ್ಲಿ ಪಟ್ಟಿ ಮಾಡ್ಬೇಕಾಗತ್ತೆ. ಮೂರನೇದು long term goals, within 5 years ಅಲ್ಲಿ ಯಾವ್ದನ್ನೆಲ್ಲ ನೀವು ಕಂಪ್ಲೀಟ್ ಮಾಡೋದಕ್ಕೆ ಸಾಧ್ಯತೆ ಇದೆ ಅದನ್ನ ಲಾಂಗ್ ಟರ್ಮ್ ಗೋಲ್ಸ್ ನಲ್ಲಿ ನೀವು ಪಟ್ಟಿ ಮಾಡ್ಬೇಕಾಗತ್ತೆ. ಕ್ಲಿಯರ್? ಸೊ ಇವತ್ತು ಕ್ಲಾಸ್ ಮುಗಿದ ತಕ್ಷಣನೇ ನೀವು ಇದಕ್ಕೆ ಟೈಮ್ ಕೊಡಿ. ಮೊದಲನೇದು short term goals within 1 year ಅಲ್ಲಿ ಕಂಪ್ಲೀಟ್ ಮಾಡುವಂಥದ್ದು, ಎರಡನೇದು mid term goals within 3 years ಅಲ್ಲಿ, ಲಾಸ್ಟ್ನೇದು long term goals within 5 years ಅಲ್ಲಿ. ಕೆಲವು ಗೋಲ್ಸ್ಗಳು 5 ವರ್ಷಕ್ಕಿಂತ ಹೆಚ್ಚಿನ ದಿನಗಳನ್ನ ತಗೊಳತ್ತೆ, 5 ಇಯರ್ಸ್ಗಿಂತ ಜಾಸ್ತಿ ತಗೊಳ್ಳುವಂತ ಗೋಲ್ಸ್ ಇರುತ್ತೆ. ಅಂತ ಗೋಲ್ಸ್ಗಳೇನಿದಾವಲ್ಲ ಅದು ನಮ್ಮ ಫ್ಯೂಚರ್ ಆಗೋಗುತ್ತೆ. ಅದು ಲಾಂಗ್ ಟರ್ಮ್ ಅಲ್ಲಿ ಲಾಂಗ್ ಟರ್ಮ್ ಅದು. Yes or no? So ಅವನು ಕೂಡ ನೀವು ಲಿಸ್ಟ್ ಮಾಡಿ ಅದಕ್ಕೆ ತಕ್ಕಾಗೆ ಪ್ಲಾನಿಂಗ್ಸ್ ನ ಮಾಡ್ಕೊಳ್ಳೋದು ತುಂಬಾ ತುಂಬಾ ಇಂಪಾರ್ಟೆಂಟ್. ಗೋಲ್ಸ್ ಅಂತ ಬಂದ ತಕ್ಷಣನೇ 6 ಇಂಪಾರ್ಟೆಂಟ್ ಫ್ಯಾಕ್ಟರ್ಸ್ ಬರುತ್ತೆ ಸ್ನೇಹಿತರೆ, 6 ಇಂಪಾರ್ಟೆಂಟ್ ಫ್ಯಾಕ್ಟರ್ಸ್ ಬರುತ್ತೆ. ತುಂಬಾ ಜನ ಗೋಲ್ಸ್ ಅಂತ ಅಂದ್ರೆ ಬರೀ ಹಣಕ್ಕೆ ಸಂಬಂಧಪಟ್ಟಾಗೆ ಅಂಡ್ ಹಣದಿಂದ ಖರೀದಿ ಮಾಡುವಂತ ವಸ್ತುಗಳಿಗೆ ಸಂಬಂಧಪಟ್ಟಂತಹ ಗೋಲ್ಸ್ ಗಳನ್ನ ಮಾಡ್ತಾರೆ. ಬಟ್ ಆಕ್ಚುಲಿ ಗೋಲ್ಸ್ ನ 6 ಪಾರ್ಟ್ಸ್ ಆಗಿ ಡಿವೈಡ್ ಮಾಡ್ತಾರೆ. ಸೊ ಒಂಥರ ನಮ್ಮ ಜೀವನ ಈ 6 ಕಡ್ಡಿಗಳ ಚಕ್ರ ಇದ್ದಂತೆ ಅಂತ ಹೇಳ್ತಾರೆ. ಅದರಲ್ಲಿ ಮೊದಲನೇದು ಫ್ಯಾಮಿಲಿ ಗೋಲ್ಸ್. ಸೊ ಇದನ್ನು ಕೂಡ ನೀವು ಪಟ್ಟಿ ಮಾಡೋದಕ್ಕೆ ಪ್ಲಾನ್ ಮಾಡ್ಕೊಳ್ಳಿ ಕ್ಲಾಸ್ ಮುಗಿದಾದ್ಮೇಲೆ. ನಿಮ್ಮ ಫ್ಯಾಮಿಲಿಗೆ ಸಂಬಂಧಪಟ್ಟಾಗೆ ಏನೇನ್ ಗೋಲ್ಸ್ ಗಳನ್ನ ಇಟ್ಕೊಂಡಿದ್ದೀರಾ, ಉದಾಹರಣೆಗೆ ಅವರಿಗೆ ಅವ್ರ ಜೊತೆ ಒಂದು ಕ್ವಾಲಿಟಿ ಟೈಮ್ ನ ಸ್ಪೆಂಡ್ ಮಾಡೋದಾಗಿರ್ಬೋದು, ಅಂಡ್ ನಿಮ್ಮ ಫ್ಯಾಮಿಲಿ ಇರೋರಿಗೆ ಏನೇನ್ ಗಿಫ್ಟ್ ಕೊಡ್ಬೇಕು ಅಂತಿದ್ದೀರಾ, ಅಂಡ್ ಫ್ಯಾಮಿಲಿ ಜೊತೆ ಎಲ್ಲೆಲ್ಲಿ ಟ್ರಿಪ್ಪಿಗೆ ಹೋಗ್ಬೇಕು ಅಂತಿದ್ದೀರಾ, ಒಂದು ಫ್ಯಾಮಿಲಿಗೆ ರಿಲೇಟೆಡ್ ಆಗಿ ಏನೆಲ್ಲ ನೀವು ಗೋಲ್ಸ್ ಗಳನ್ನ ಇಟ್ಕೊಳ್ತೀರಾ ಅವೆಲ್ಲವೂ ಕೂಡ ಫ್ಯಾಮಿಲಿ ಗೋಲ್ಸ್ ಆಗತ್ತೆ. ಇನ್ನು ಎರಡನೇದು ಫೈನಾನ್ಷಿಯಲ್ ಗೋಲ್ಸ್. ಸೊ ಹಣಕ್ಕೆ ಸಂಬಂಧಪಟ್ಟಾಗೆ, ಹಣದಿಂದ ಖರೀದಿ ಮಾಡುವಂತ ವಸ್ತುಗಳಿಗೆ ಸಂಬಂಧಪಟ್ಟಾಗೆ ಎರಡನೇ goals, that's called financial goals. ಇನ್ನು ಮೂರನೇದು ಫಿಸಿಕಲ್ ಗೋಲ್ಸ್. ನಿಮ್ಮ ಆರೋಗ್ಯವನ್ನು ನೀವು ಕಾಪಾಡ್ಕೊಳ್ಳೋದಕ್ಕೆ, ಆರೋಗ್ಯವನ್ನ ಚೆನ್ನಾಗಿ ಇಟ್ಕೊಳ್ಳೋದಕ್ಕೆ ಸಂಬಂಧಪಟ್ಟಂಗೆ ಏನೇನ್ ಗೋಲ್ಸ್ ಗಳನ್ನ ಇಟ್ಕೊಂಡಿದ್ದೀರಾ. ಉದಾಹರಣೆಗೆ ಫಿಟ್ ಆಗಿರೋದಾಗಿರ್ಬೋದು, ಎಷ್ಟು ಕೆಜಿ ಇರಬೇಕು, ಏನೇನು ಆಹಾರವನ್ನ ತಿನ್ಬೇಕು ಎವ್ರಿ ಡೇ. ಸೊ ಇದಕ್ಕೆ ಸಂಬಂಧಪಟ್ಟಾಗೆ ಮೂರನೇದು ಫಿಸಿಕಲ್ ಗೋಲ್ಸ್. ಇನ್ನು ನಾಲ್ಕನೇದು ಇಂಟೆಲೆಕ್ಚುಯಲ್ ಗೋಲ್ಸ್. ನಿಮ್ಮ ಬುದ್ಧಿವಂತಿಕೆಯನ್ನ ಇನ್ಕ್ರೀಸ್ ಮಾಡೋದಕ್ಕೆ ಸಂಬಂಧಪಟ್ಟಾಗೆ ಪುಸ್ತಕಗಳನ್ನ ಓದೋದಾಗಿರ್ಬೋದು, ಯಾವ್ಯಾವ ಪುಸ್ತಕಗಳನ್ನ ಓದ್ಬೇಕು ಅಂತ ಅನ್ಕೊಂಡಿದ್ದೀರಾ ಅವೆಲ್ಲವೂ ಕೂಡ ನಾಲ್ಕನೇದ್ರಲ್ಲಿ ಬರುತ್ತೆ. ಐದನೇದು ಸೋಷಿಯಲ್ ಗೋಲ್ಸ್. ಸಮಾಜಕ್ಕೆ ನಿಮ್ಮಿಂದ ಏನ್ ಕೊಡುಗೆ ಕೊಡ್ಬೇಕು ಅಂತ ಅನ್ಕೊಂಡಿದ್ದೀರಾ, ಯಾವ ತರ ಸಮಾಜವನ್ನ ನೀವು ಡೆವಲಪ್ಮೆಂಟ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ. ಸೊ ಇದು ಐದನೇ ಗೋಲ್ಸ್. ಆರನೇದು ನಿಮ್ಮನ್ನ ನೀವು ಒಳಗಡೆಯಿಂದ ಇಂಪ್ರೂವ್ಮೆಂಟ್ ಮಾಡುವಂಥದ್ದು, ವೈಯಕ್ತಿಕವಾಗಿ ನಿಮ್ಮ ಮೌಲ್ಯಗಳನ್ನ ಅಂಡ್ ನಿಮ್ಮ ಒಳ್ಳೆ ಗುಣವನ್ನ ಇನ್ಕ್ರೀಸ್ ಮಾಡ್ಕೊಳ್ಳೋದಕ್ಕೆ ಏನೇನ್ ಗೋಲ್ಸ್ ಗಳನ್ನ ಇಟ್ಕೊಂಡಿದ್ದೀರಾ, ಅದು ಆರನೇದು. ಸೊ ಈ ಆರು ಗೋಲ್ಸ್ ತುಂಬಾ ಇಂಪಾರ್ಟೆಂಟ್. ಇದರಲ್ಲಿ ಒಂದು ಹೆಚ್ಚು ಕಮ್ಮಿ ಆದ್ರೂ ಕೂಡ ನಮ್ಮ ಜೀವನದಲ್ಲಿ ಏರುಪೇರನ್ನು ನಾವು ನೋಡ್ಬೇಕಾಗತ್ತೆ ಅಂತ ಹೇಳ್ತಾ, ಪ್ರತಿಯೊಂದು ಗುರಿಗಳು ಅದ್ ನನ್ಸಾಗ್ಬೇಕು ಅಂತಂದ್ರೆ ಆಕ್ಷನ್ ಇಂದ ಮಾತ್ರ ಸಾಧ್ಯ. ಆಕ್ಷನ್ ಇದ್ರೆ ಮಾತ್ರ ಆ ಒಂದು ಗುರಿ ನನ್ಸಾಗೋದಕ್ಕೆ ಸಾಧ್ಯ. ಸೊ ಆಕ್ಷನ್ ಇತ್ತು ಅಂತಂದ್ರೆ ಯಾವ ಗುರಿನೂ ಕೂಡ ಗುರಿಯಾಗಿ ಉಳ್ಕೊಳ್ಳಲ್ಲ, ಅದು ನಿಜವಾಗ್ಲೂ ರಿಯಾಲಿಟಿಯಲ್ಲಿ ಸಕ್ಸಸ್ ಆಗೇ ಆಗತ್ತೆ. ಸೊ ಹೇಗೆ ನಾವು ಒಂದು ಕ್ಯಾಮ್ರಾದಿಂದ ಒಂದು ಒಳ್ಳೆ ಚಿತ್ರ ತೆಗಿಬೇಕು ಅಂದ್ರೆ ಫೋಕಸ್ ಮಾಡ್ಬೇಕು, ಅದೇ ತರ ನಾವು ಯಶಸ್ವಿ ಜೀವನವನ್ನ ಪಡೆಯೋದಕ್ಕೆ ಆ ಗುರಿಯನ್ನ ಫೋಕಸ್ ಮಾಡೋದು ತುಂಬಾ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ತಾ, ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಕ್ಲಾಸ್. ಇವತ್ತಿನ ಕ್ಲಾಸ್ ನಾನು ನಿಮ್ಗೆ ಹೇಳಿದಾಗ ಆಲ್ರೆಡಿ ಇವತ್ತಿನ ಕ್ಲಾಸ್ನ ನಿಮ್ಮ ಒಂದು ಹೋಮ್ ವರ್ಕ್ಗೆ ಟೈಮ್ನ ನಾನು ಎತ್ತಿಡೋದಕ್ಕೆ ಇವತ್ತಿನ ಕ್ಲಾಸ್ ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೀನಿ. ಎಲ್ಲರೂ ಕೂಡ ಸ್ಮಾರ್ಟ್ ಗೋಲ್ಸ್ ನ ಪಟ್ಟಿ ಮಾಡಿ ಕ್ಲಾಸ್ ಮುಗಿದ ತಕ್ಷಣ ಒಂದು 20 ಮಿನಿಟ್ಸ್ ಅಥವಾ ಒಂದು 30 ಮಿನಿಟ್ಸ್ ಟೈಮ್ ತಗೊಂಡು ಟಿಲ್ 7 o'clock ವರೆಗೂ ನೀವು ಹೆಂಗೆ ಆದ್ರೂ ಕ್ಲಾಸಿಗೆ ಟೈಮ್ ಕೊಡ್ತಾ ಇದ್ರಿ, ಅಷ್ಟು ಟೈಮ್ನ ನಿಮ್ಮ ಗೋಲ್ಸ್ ನ ಲಿಸ್ಟ್ ಮಾಡೋದಕ್ಕೆ ಟೈಮ್ ಕೊಡಿ. ಸ್ಮಾರ್ಟ್ ಗೋಲ್ಸ್ ನ ಲಿಸ್ಟ್ ಮಾಡೋದಕ್ಕೆ ಅದರಲ್ಲಿ ಮೂರು ರೀತಿಯಲ್ಲಿ ಡಿವೈಡ್ ಮಾಡ್ಕೊಳ್ಳಿ: short term goals, mid term goals and long term goals ಅಂತ ಹೇಳಿ. ವಿತ್ ಇನ್ 1 ಇಯರ್ ಅಲ್ಲಿ ಕಂಪ್ಲೀಟ್ ಮಾಡೋದನ್ನ ಶಾರ್ಟ್ ಟರ್ಮ್ ಅಂತ ಹೇಳ್ತೀವಿ, ವಿತ್ ಇನ್ 3 ಇಯರ್ಸ್ ಅಲ್ಲಿ ಕಂಪ್ಲೀಟ್ ಮಾಡೋದನ್ನ ಮಿಡ್ ಟರ್ಮ್ ಅಂತ ಹೇಳ್ತೀವಿ, ವಿತ್ ಇನ್ 5 ಇಯರ್ಸ್ ಅಲ್ಲಿ ಕಂಪ್ಲೀಟ್ ಮಾಡೋದನ್ನ ಲಾಂಗ್ ಟರ್ಮ್ ಗೋಲ್ಸ್ ಅಂತ ಹೇಳ್ತೀವಿ. ಕೆಲವು ಗೋಲ್ಸ್ಗಳು ಮೋರ್ ದೆನ್ 5 ಇಯರ್ಸ್ ಕೂಡ ಆಗ್ಬೋದು. ಸೊ ಲಿಸ್ಟ್ ಮಾಡಿ ನಿಮ್ಮ ಗೋಲ್ಸ್ ಕಡೆ ಫೋಕಸ್ ಮಾಡೋದಕ್ಕೆ ಇವತ್ತಿಂದನೇ ಪ್ಲಾನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮದಲ್ಲಿ ನಿಲ್ಲಿಸ್ತಾ ಇದ್ದೀನಿ. ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಪ್ರತಿಯೊಬ್ಬರಿಗೂ ಕೂಡ ಧನ್ಯವಾದ ತಿಳಿಸ್ತಾ, thank you so much, wish you all the best, have a nice day.